Hello guys, welcome back to my YouTube channel. ಎಲ್ಲರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವೊಂದು ಕ್ರೇಜಿ ಕುಕ್ಕಿಂಗ್ ಒಂದು ಮಾಡ್ತಿದ್ದೇವೆ. ಅದೇ ಸ್ಪೆಷಲ್ churumuri. ಸಂಜೆ ಹೊತ್ತಿಗೆ ಬ್ರೇಕ್ಫಾಸ್ಟಿಗೆ ಮಾಡೋದು. ಮನೆಯಲ್ಲಿ ಎಂತ ಇಲ್ಲದಿದ್ದರೆ ತೊಂದರೆ ಇಲ್ಲ, ಒಂದು ಟೊಮೆಟೊ, ನೀರುಳ್ಳಿ, ಹುರಿ ಅಕ್ಕಿ, ಒಂದು ಚಿಲ್ಲಿ ಪೌಡರ್ ಇಲ್ಲದಿದ್ದರೆ ಅರಶಿನ ಹುಡಿ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಸೂಪರಾದ ಸಂಜೆ ತಿಂಡಿ ರೆಡಿ ಆಗ್ತದೆ. ಹೇಗೆ ಮಾಡುವುದಂತ ನಾನು ತೋರಿಸ್ತೇನೆ, ಬನ್ನಿ ಹೋಗುವ, let's go. Guys, ಈಗ ನಾವು ಬಂದ್ವಿ ಕಿಚನಿಗೆ. ಇಲ್ಲಿ ಎಂತೆಲ್ಲ ಬೇಕಂತ ನೋಡುವ ಬನ್ನಿ. ನೋಡಿ, ನಾನೀಗ 3 ಈರುಳ್ಳಿ ಅಂತ ತಗೊಂಡಿದ್ದೇನೆ, 3 ಚಂದ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ನೆಕ್ಸ್ಟಿಗೆ 2 ಟೊಮೆಟೊ, ಒಂದು ದೊಡ್ಡದು ಒಂದು ಚಿಕ್ಕದು, ಮತ್ತು 4 ಚಿಕ್ಕ ಚಿಕ್ಕದು ಕ್ಯಾರೆಟ್ ಉಂಟು. ಮತ್ತು ಒಂದು ಲಿಂಬೆ ಹುಳಿ, ಲಿಂಬೆ ಹುಳಿ ಫುಲ್ ಬೇಡ, ಇದು ಅರ್ಧ ಇದ್ದರೆ ಸಾಕು. ಮತ್ತು churumuri ಹುಡಿ ಅಂತ ಸಿಗ್ತದೆ ಸ್ಟೋರಲ್ಲಿ, churumuri ಹುಡಿ ಒಂದು ಪ್ಯಾಕೆಟ್, ಇಲ್ಲದಿದ್ದರೆ ಮೆಣಸಿನ ಹುಡಿ ಕೂಡ ಆಗ್ತದೆ, 2 ತಗೊಂಡಿದ್ದೇನೆ. ಮತ್ತು ಅರಶಿನ ಹುಡಿ ಉಂಟು ಅದು, ಮತ್ತು ಕಡಲೆ ಅಂಗಡಿದು, ಮತ್ತು ಹುರಿ ಅಕ್ಕಿ, ಒಂದು ಪಾತ್ರೆ, ಒಂದು ಕೈಲು, ಒಂದು ಪ್ಲೇಟ್ ಡೆಕೋರೇಷನ್ಗೆ, ಕತ್ತಿ ಒಂದು ತುಂಡು ಮಾಡಲಿಕ್ಕೆ, ಕ್ಯಾರೆಟ್ ಹೀಗೆ ಮಾಡಲಿಕ್ಕೆ ಒಂದು ಇದು, ಸಿಪ್ಪೆ ತೆಗಿಲಿಕ್ಕೆ ಇದು. ಮಾಡುವ, let's go, ಬನ್ನಿ ಗೈಸ್. ಈಗ ನೀರುಳ್ಳಿ ಮತ್ತು ಟೊಮೆಟೊ ಮತ್ತು ಕ್ಯಾರೆಟನ್ನು ತುಂಡು ಮಾಡಿ ಇಡುವ, ಬನ್ನಿ. ಗೈಸ್, ಈಗ ನಾವು ಟೊಮೆಟೊ ತುಂಡು ಮಾಡುವ, ಬನ್ನಿ. ಆದಷ್ಟು ಟೊಮೆಟೊವನ್ನು ಚಿಕ್ಕದಾಗಿ ತುಂಡು ಮಾಡಿದರೆ ಒಳ್ಳೆಯದು, ಎಲ್ಲಿ ದೊಡ್ಡ ದೊಡ್ಡ ಮಾಡಿದರೆ ಬಾಯಿಗೆ ಸಿಗ್ತದೆ ತಿನ್ನುವಾಗ. ಅಷ್ಟು. ಗೈಸ್, ಈಗ ನಾವು ಈರುಳ್ಳಿ ಮತ್ತು ಟೊಮೆಟೊವನ್ನು ಕಟ್ ಮಾಡಿ ಇಟ್ಟಿದ್ದೇವೆ. ಫಸ್ಟಿಗೆ ಇಷ್ಟು ದೊಡ್ಡ ಪಾತ್ರೆಯಲ್ಲಿ, ಇದು ಯಾಕೆ ಇಷ್ಟು ದೊಡ್ಡ ತಗೊಂಡಿದ್ದೀನಿ ಅಂತ ನೋಡಬೇಡಿ, ಇದು ಯಾಕೆಂದರೆ ಇದು ಮಿಕ್ಸ್ ಮಾಡುವಾಗ ಜಾಸ್ತಿ ಚಿಕ್ಕದಿದ್ದರೆ ಹೊರಗೆ ಬರ್ತದೆ, ಹಾಗೆ ಇಷ್ಟು ದೊಡ್ಡ ಪಾತ್ರೆ ತಗೊಂಡದ್ದು. ಇದಕ್ಕೆ ನಾವು ಟೊಮೆಟೊ ಮತ್ತು ಈರುಳ್ಳಿಯನ್ನು ಹಾಕುವ. ನೋಡಿ, ಈರುಳ್ಳಿ ಹಾಕಿದಾದ್ಮೇಲೆ ನಾಯಕ್ಸ್ನವರ churumuri ಹುಡಿ ಉಂಟು, ಅದನ್ನು ಹಾಕುವ. ನೋಡಿ, ಈಗ ಇದು ಚಂದ ಮಿಕ್ಸ್ ಆಯ್ತಾ. ವಾಪಸ್ ಇದಕ್ಕೆ ಅರಶಿನ ಹಾಕುವ, ಇಷ್ಟು ಸಾಕು ಅರಶಿನ. ಅರಶಿನ ಹಾಕಿದ ಮೇಲೆ ಕ್ಯಾರೆಟ್ ಉಂಟಲ್ಲ, ಅದನ್ನು ಇದಕ್ಕೆ ತುರ್ದಾಕ್ಬೇಕು. ಈಗ ನೋಡಿ, ಇದನ್ನೇ ತುರ್ದಾಕುವ.
ಗೈಸ್, ಈಗ ತುರ್ದೆಲ್ಲ ಆಯಿತು ನೋಡಿ, ತುರ್ದೆಲ್ಲ ಆಯಿತು. ಇದಕ್ಕೆ ನಾವು ನೆಕ್ಸ್ಟಿಗೆ ಎಣ್ಣೆ ಹಾಕುವ, ಸ್ವಲ್ಪ ಸಾಕು. ಎಣ್ಣೆ ಹಾಕಿದ ಮೇಲೆ ಒಂದು ಸೌಟಲ್ಲಿ ಚಂದವಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚಂದ ಮಿಕ್ಸ್ ಆಯಿತಾ? ಇದಕ್ಕೆ ನಾವೀಗ ಸ್ವಲ್ಪ ಉಪ್ಪು ಹಾಕುವ ಆಯಿತಾ? ಈಗ ಇದನ್ನು ಚಂದ ಮಿಕ್ಸ್ ಮಾಡಬೇಕು, ಚಂದನೆ ಕ್ಲೀನ್ ಮಿಕ್ಸ್ ಆಗಬೇಕು. ನೋಡಿ, ಮಿಕ್ಸ್ ಆದಮೇಲೆ ಇದಕ್ಕೆ ಕಡಲೆ ಅಂಗಡಿಯಲ್ಲಿ ಕೂಡ ಸಿಗ್ತದೆ, ಹಾಕುವ. ನೆಕ್ಸ್ಟಿಗೆ ಲೆಮನ್ ಹುಳಿ ಹಾಕುವ. ನಿಮಗೆ ಎಷ್ಟು ಬೇಕಷ್ಟು, ನಿಮಗೆ ಎಷ್ಟು ಬೇಕಷ್ಟು. ಇದನ್ನು ಆಗ ಚಂದ ಮಿಕ್ಸ್ ಮಾಡುವ. ನೋಡಿ, ನೋಡಿ ಈಗ ಚಂದ ಮಿಕ್ಸ್ ಆಯಿತು. ಯಾವಾಗಲೂ ಉಂಟಲ್ಲ, ಹುರಿಯಕ್ಕೆ ಲಾಸ್ಟಿಗೆ ಹಾಕಬೇಕು. ಯಾಕೆ ಅಂದರೆ ಹುರಿಯಕ್ಕೆ ಬೇಗ ಇದಾಗ್ತದೆ, ಮೃದಾಗ್ತದೆ. ಆಗ ನಮಗೆ ಕ್ರಿಸ್ಪಿ ಬರುವುದಿಲ್ಲ ಚರ್ಮುರಿ ತಿನ್ನುವಾಗ. ಅದಕ್ಕೆ ನಾವು ಲಾಸ್ಟಿಗೆ ಹುರಿಯಕ್ಕೆನೆ ಹಾಕುವ. ಈಗ ಹುರಿಯಕ್ಕೆನೆ ಹಾಕುವ. ನಮ್ಮದೀಗ ಚರ್ಮುರಿ ರೆಡಿ. ನೋಡಿ, ಈಗ ಇದನ್ನು ಚಂದ ಮಿಕ್ಸ್ ಮಾಡಬೇಕು. ನಮಗೆ ಮಿಕ್ಸ್ ಮಾಡಿ ಆದಮೇಲೆ ಒಮ್ಮೊಮ್ಮೆ ಯಾವುದಾದ್ರು ಕಡಿಮೆ ಅಂತ ಆಗ್ತದೆ, ಆಗ ಹಾಕಿಕೊಂಡ್ರೆ ಆಗ್ತದೆ. ಹಾಕಿಕೊಂಡ್ರೆ ಆಯಿತು. ಎಣ್ಣೆ ಯಾವುದು ಬೇಕಾದ್ರು ಹಾಗೆಂತ ಸಮಸ್ಯೆ ಇಲ್ಲ. ಇದನ್ನು ಹೀಗೆ ಸರ್ವ್ ಮಾಡಬೇಕು, ಇಲ್ಲದಿದ್ದರೆ ಅದರ ಕ್ರಿಸ್ಪಿನೆಸ್ ಹೋಗ್ತದೆ. ನೋಡಿ ಎಷ್ಟು ಚಂದ ಅಲ್ಲ. ಈಗ ನಾವು ಸರ್ವ್ ಮಾಡೋಣ. ನೋಡಿ, ನೋಡಿ, ನಮ್ಮ ಮನೆಯಲ್ಲಿ ಸುಲಭವಾಗಿ ಸಂಜೆ ಸ್ನ್ಯಾಕ್ಗೆ ಬೇಕಾದಂಥ ಚರ್ಮುರಿಯನ್ನು ಮಾಡಿದ್ದೇನೆ. ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ, ಅಷ್ಟು ಸುಲಭ ಉಂಟು. ಬೇಕಾದ ಸ್ವಲ್ಪ ಸಾಮಗ್ರಿ ಅಲ್ಲ, ನಿಮಗೆ ಮನೆಯಲ್ಲಿ ಮಳೆಗೆ ಸೂಪರ್ ಆಗ್ತದೆ ತಿನ್ನಕ್ಕೆ. ನೆಕ್ಸ್ಟ್ ಸಿಗುವ ಆಯಿತಾ, ಅಲ್ಲಿ ತನಕ tata, bye bye. Please subscribe ಮಾಡಿ ಆಯಿತಾ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಟಾಟಾ, ಬಾಯ್ ಬಾಯ್.